ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದಿವೇದ್. ಇದೇ ಸರಿಗಮ ಯೂಟ್ಯೂಬ್ ಚಾನೆಲ್ನಲ್ಲಿ ಡೆವಿಲ್ ಸಿನಿಮಾದ ಟ್ರೇಲರ್ ಐದನೇ ತಾರೀಕು ರಿಲೀಸ್ ಆಯಿತು. ಅದೇ ಹಾದಿಯಾಗಿ ಮಾರ್ಕ್ ಸಿನಿಮಾದ ಟ್ರೇಲರ್ ಕೂಡ ಏಳನೇ ತಾರೀಕು ರಿಲೀಸ್ ಆಯಿತು. ಆದ್ರೆ ವ್ಯೂಸ್ನಲ್ಲಿ ಸಾಕಷ್ಟು ವ್ಯತ್ಯಾಸ ಮತ್ತು ದಾಖಲೆಗಳನ್ನ ಉಡಿಸ್ ಮಾಡುವಂತ ಕೆಲಸಗಳು ಆಗ್ತಾ ಇವೆ. ಸೊ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ನೋಡಿ, ಐದನೇ ತಾರೀಕು ರಿಲೀಸ್ ಆದಂತಹ ಡೆವಿಲ್ ಎರಡು ದಿನಗಳಾದ್ರೂ ಕೂಡ ಒಂದು ಕೋಟಿ ಹತ್ತು ಲಕ್ಷ ವೀಕ್ಷಣೆ ಪಡೆದುಕೊಂಡಿದೆ. ಆದ್ರೆ ಮಾರ್ಕ್ ರಿಲೀಸ್ ಆಗಿ, ಅಂದ್ರೆ ಟ್ರೇಲರ್ ರಿಲೀಸ್ ಆಗಿ ಕೇವಲ ಏಳು ಗಂಟೆಗಳಲ್ಲಿ ಸುಮಾರು ಒಂದು ಕೋಟಿ ಮೂವತ್ತು ಲಕ್ಷ ವೀಕ್ಷಣೆಯನ್ನ ಪಡೆದುಕೊಂಡಿದೆ. ಅಂದ್ರೆ ಎರಡು ದಿನ ಹತ್ತತ್ರ ಗ್ಯಾಪ್ ಇದೆ. ಸೊ ಹೀಗಿರುವಾಗ ಡೆವಿಲ್ ದಾಖಲೆಯನ್ನ ಆ, ಕಿಚ್ಚ ಸುದೀಪ್ ಮಾರ್ಕ್ ಉಡೀಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದು ನಾವು ಬಾಯಿ ಬಿಟ್ಟು ಹೇಳಬೇಕಾಗಿಲ್ಲ. ಸೊ ನಮ್ಗೆ ಅಲ್ಲಿ ನೋಡ್ತಾ ಇರುವಂತ ದೃಶ್ಯದಲ್ಲೇ ಗೊತ್ತಾಗ್ತಾ ಇದೆ, ಸತ್ಯ ಸಾಕ್ಷಿ ಇದೆ. ಕಾರಣಗಳೇನಿರ್ಬೋದು, ಏನಾಗ್ತಾ ಇರ್ಬೋದು, ಯಾಕೆ ಈ ರೀತಿಯಾಗಿರ್ಬೋದು ಅಂತಂದ್ರೆ ಅದರ ಬಗ್ಗೆ ಒಂದಷ್ಟು ವಿಶ್ಲೇಷಣೆಯನ್ನ ಮಾಡ್ಕೊಂಡು ಹೋಗೋಣ. ಸೊ ಈ ವಿಡಿಯೋದಿಂದ ದರ್ಶನ್ ಫ್ಯಾನ್ಸ್ ದಯವಿಟ್ಟು ಆಘಾತಕ್ಕೊಳಗಾಗುವಂಥದ್ದು ಅಥವಾ ಬೇಜಾರು ಮಾಡ್ಕೊಳ್ಳುವಂಥದ್ದು, ಅಯ್ಯೋ ನಮ್ದು ವ್ಯೂಸ್ ಕಡಿಮೆ ಹೋಗ್ತಾ ಇದೆಯಲ್ಲ ಅಂತ ಯೋಚನೆ ಮಾಡಬೇಕಾದಂಥ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ದರ್ಶನ್ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಒಂದು ಹವಾ ಇಟ್ಟಿದ್ದಾರೆ, ಆದ್ರೆ ಬೇರೆ ಆ, ರಾಜ್ಯಗಳಲ್ಲಿ ಸ್ವಲ್ಪ ಕಡಿಮೆ. ಆದ್ರೆ ಆ, ಕಿಚ್ಚ ಸುದೀಪ್ ಅವರ ಹಾವಳಿ ನಿಮಗೆ ಗೊತ್ತೇ ಇದೆ. ಆ, ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಅಲ್ಲ, ಸ್ವಲ್ಪ ಬೇರೆ ಇನ್ನಿತರ ರಾಜ್ಯಗಳಲ್ಲೂ ಕೂಡ ಅವರ ಹಾವಳಿ ಹೆಚ್ಚಿದೆ ಮತ್ತು ಅವರ ಅಭಿಮಾನಿಗಳ ಸಂಖ್ಯೆ ತುಂಬಾ ಇದೆ. ಹಂಗನ್ ಮಾತ್ರಕ್ಕೆ ದರ್ಶನ್ ಅಭಿಮಾನಿಗಳು ಹೊರಗಡೆ ರಾಜ್ಯದಲ್ಲಿ ಇಲ್ಲ ಅಂತಲ್ಲ, ಆದ್ರೆ ಕಂಪೇರ್ ಟು ಸುದೀಪ್ ಸ್ವಲ್ಪ ಕಡಿಮೆ ಇದ್ದಾರೆ. ಸೊ ಹಂಗಾಗಿ ನೀವು ಗಮನಿಸಿರ್ಬೋದು, ಬಾಹುಬಲಿ ಸಿನಿಮಾದಲ್ಲಿ ಸುದೀಪ್ ಕಾಣಿಸ್ಕೊಂಡಿದ್ರು. ಅದಕ್ಕಿಂತ ಮುಂಚಿತವಾಗಿ ಆ, ಅದೇ ರಾಜಮೌಳಿ ನಿರ್ದೇಶನದ ಈಗ ಸಿನಿಮಾದಲ್ಲಿ ದೊಡ್ಡ ಮಟ್ಟದ ಯಶಸ್ಸು. ಸೊ ತಮಿಳು ಮತ್ತು ತೆಲುಗು ಆ, ನಿಮಗೆ ಬೆಲ್ಟಲ್ಲಿ ಕಿಚ್ಚ ಸುದೀಪ್ ಅವರ ಹವಾ ತುಂಬಾ ದೊಡ್ಡ ಮಟ್ಟದಲ್ಲಿದೆ. ಕೇವಲ ಕಿಚ್ಚ ಸುದೀಪ್ ಅವರು ತೆಲುಗು, ತಮಿಳು ಮಾತ್ರ ಅಲ್ಲ, ಮಲಯಾಳಂ ಸಿನಿಮಾದಲ್ಲೂ ಕಾಣಿಸ್ಕೊಂಡಿದ್ದಾರೆ ಮತ್ತು ಹಿಂದಿ ಸಿನಿಮಾದಲ್ಲೂ ಕಾಣಿಸ್ಕೊಂಡಿದ್ದಾರೆ. ಸೊ ರೀಸೆಂಟ್ ಆಗಿ ನೀವು ಗಮನಿಸೋದಾದ್ರೆ ದಬಾಂಗ್ ಸಿನಿಮಾದಲ್ಲಿ ಸಲ್ಮಾನ್ ಖಾನ್ಗೆ ವಿಲನ್ ಆಗಿ ಕಾಣಿಸ್ಕೊಂಡಿದ್ರು. ಸೊ ಹಂಗಾಗಿ ಸ್ವಲ್ಪ ದೇಶದಾದ್ಯಂತ ಕಿಚ್ಚ ಸುದೀಪ್ ಸೊ ಹಂಗಾಗಿ ದೇಶದಾದ್ಯಂತ ಕಿಚ್ಚ ಸುದೀಪ್ ಅವರಿಗೆ ಆ, ಸ್ವಲ್ಪ ಏನು ಫ್ಯಾನಿಸಮ್ ಜಾಸ್ತಿ ಇದ್ದಾರೆ. ಬೇರೆ ಭಾಷೆಗಳಲ್ಲೂ ಕೂಡ ಫ್ಯಾನ್ಸ್ ತುಂಬಾ ಇದ್ದಾರೆ. ಸೊ ಹೀಗಿರುವಾಗ ಒಂದಷ್ಟು ವ್ಯೂಸ್ ಆಗಿರುತ್ತೆ, ಆ, ಅತಿ ಹೆಚ್ಚು ವ್ಯೂಸ್ ಆಗಿರುತ್ತೆ ಮತ್ತು ಜಾಸ್ತಿ ಪ್ರಮೋಷನ್ ಆಗಿರುತ್ತೆ. ಸೊ ಹೀಗಿರುವಾಗ ನಾವು ಅಥವಾ ಡೆವಿಲ್ ಫ್ಯಾನ್ಸ್, ನಾವು ಕನ್ನಡಿಗರು ಯಾವುದೇ ಕಾರಣಕ್ಕೂ ಚಿಂತೆ ಪಡುವಂತಿಲ್ಲ. ಎರಡೂ ಸಿನಿಮಾಗಳು, ಎರಡೂ ಟ್ರೇಲರ್ಗಳು ಕೂಡ ಅದ್ಭುತವಾದಂಥ ಒಂದು ಯಶಸ್ಸನ್ನು ಸಾಧಿಸಿವೆ ಮತ್ತು ಒಳ್ಳೆ ವೀಕ್ಷಣೆಯನ್ನ ಪಡ್ಕೊಂಡಿದೆ. ಕಿಚ್ಚ ಸುದೀಪ್ ಆ, ಬೇರೆ ರಾಜ್ಯಗಳಲ್ಲಿ ಗುರುತಿಸಿಕೊಂಡಿರೋದ್ರಿಂದ ಅವರಿಗೆ ಬೇರೆ ರಾಜ್ಯದ ಫ್ಯಾನ್ಸ್ ಜಾಸ್ತಿ ಇರೋದ್ರಿಂದ ವ್ಯೂಸ್ ಸ್ವಲ್ಪ ಮುಂದಕ್ಕೆ ಹೋಗಿದೆ. ದರ್ಶನ್ ಅವರಿಗೆ, ದರ್ಶನ್ ಅವರು ಸದಾ ಕಾಲಕ್ಕೂ ಕನ್ನಡದಲ್ಲಿ ನಿಂತು ಕನ್ನಡಕ್ಕಾಗಿ, ಕನ್ನಡಕ್ಕೋಸ್ಕರ ಅವರು ಸಿನಿಮಾವನ್ನ ಮಾಡ್ತಾ ಇರೋದ್ರಿಂದ ಕನ್ನಡದಲ್ಲಿ ಇದ್ದುಕೊಂಡು ಬೆಳೆದು ಇಷ್ಟರ ಮಟ್ಟಿಗೆ ಹವಾ ಎಬ್ಬಿಸಿ ಸುಮಾರು ಒಂದು ಕೋಟಿಗೂ ಅಧಿಕ ವೀಕ್ಷಣೆ ಪಡೆದುಕೊಳ್ಳೋದು ಅಂದ್ರೆ ಅದು ಸಾಮಾನ್ಯವಾದ ಮಾತಲ್ಲ, ಸಣ್ಣ ಪುಟ್ಟ ಮಾತಲ್ಲ. ಯಾರೂ ಕೂಡ ಬೇಜಾರು ಮಾಡ್ಕೊಳ್ಳುವಂಥದ್ದು ಅಥವಾ ಅಯ್ಯೋ ಹಿಂಗಾಯ್ತಲ್ಲ ಅಂತ ಕಂಪೇರ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನೀವು ಕಂಪೇರ್ ಮಾಡ್ಕೊಂಡು ಕೊರಗದಿರಿ ಅಂತಾನೆ ಈ ವಿಡಿಯೋನ ನಾನು ಮಾಡಿರೋದು. ಸೊ ಆದಷ್ಟು ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಎಲ್ಲದಕ್ಕೂ ಒಂದು ರೀಸನ್ಸ್ ಇರುತ್ತೆ. ಸೊ ನಿಮ್ಮ ಪ್ರಕಾರ ಏನಿರ್ಬೋದು? ಕೆಲವರು ಒಂದಷ್ಟು ಆರೋಪಗಳಿವೆ, ಪೇಮೆಂಟ್ ಕೊಟ್ಟು ಅಥವಾ ಒಂದಷ್ಟು ದುಡ್ಡು ಕೊಟ್ಬಿಟ್ಟು ಓಡಿಸ್ತಾರೆ ಅನ್ನೋ ಆರೋಪಗಳಿವೆ. ಅದನ್ನ ನಾನು ಇಲ್ಲ ಅಂತ ತೆಗೆದು ಆಚೆ ಕಡೆ ಎತ್ತಾಕಕ್ಕೂ ಆಗಲ್ಲ. ಯಾಕಂತಂದ್ರೆ ಇದ್ರೂ ಇರಬಹುದು, ಆದ್ರೆ ನಾನು ಅದನ್ನ ಜಾಸ್ತಿ ಬಿಲೀವ್ ಮಾಡಲ್ಲ. ಯಾಕಂತಂದ್ರೆ ದುಡ್ಡು ಕೊಟ್ಟ ಮಾತ್ರಕ್ಕೆ ಅಷ್ಟರ ಮಟ್ಟಿಗೆ ಜೆನ್ಯೂನ್ ವ್ಯೂಸ್ ಅನ್ನ ತರಲಿಕ್ಕೆ ಸಾಧ್ಯ ಇಲ್ಲ ಅದು. ಯಾಕಂದ್ರೆ ನಾನು ಟೆಕ್ನಿಕಲಿ ನಾನು ಅದ್ರ ಬಗ್ಗೆ ತುಂಬಾ ತಿಳ್ಕೊಂಡಿದ್ದೀನಿ. ಬಟ್ ಇದ್ರೂ ಇರಬಹುದು, ಅದಕ್ಕೆ ಅಂತಾನೆ ಒಂದಷ್ಟು ಹಣವನ್ನು ಎತ್ತಿಟ್ಟು ಹಂಗೆ ಮಾಡಿರ್ಲೂಬಹುದು, ಗೊತ್ತಿಲ್ಲ ನಮಗೆ. ನಾನು ಮಾತ್ರ ಅದನ್ನು ಬಿಲೀವ್ ಮಾಡಲ್ಲ. ನಿಮಗೇನು ಅನ್ಸುತ್ತೆ ನೀವು ಅದನ್ನ ಅದ್ರ ಬಗ್ಗೆ ಒಂದಷ್ಟು ಕಮೆಂಟ್ ಮಾಡ್ಬೋದು ನಿಮಗೆ. ಆದರೆ ಒಂದಂತೂ ಸತ್ಯ, ಎರಡೂ ಟ್ರೇಲರ್ಗಳಿಗೂ ಕೂಡ ಅದ್ಭುತವಾದ ಟ್ರೇಲರ್ಗಳು, ಎರಡೂ ಅದ್ಭುತವಾಗಿರುವಂಥ ಟ್ರೇಲರ್ಗಳು, ಒಳ್ಳೆ ಯಶಸ್ಸು ಸಿಕ್ಕಿರುವಂಥದ್ದು. ಡಿಸೆಂಬರ್ನಲ್ಲಿ ಕನ್ನಡದ ಹಬ್ಬ ಅಂತಲೇ ಹೇಳ್ಬೋದು. ಇನ್ನು ಫಾರ್ಟಿ ಸಿಕ್ಸ್ ಟ್ರೇಲರ್ ಕೂಡ ರಿಲೀಸ್ ಆಗಲಿಕ್ಕಿದೆ. ಇದೇ ರೀತಿಯಾದಂಥ ಸ್ಪಂದನೆ ಅದಕ್ಕೂ ಕೂಡ ಸಿಗಬೇಕು, ಇದೇ ರೀತಿಯಾದಂಥ ಸ್ಫೂರ್ತಿ ಯಶಸ್ಸು ಅದಕ್ಕೂ ಕೂಡ ಸಿಗಬೇಕು, ಇದೇ ರೀತಿಯಾದಂಥ ಸಪೋರ್ಟ್ ಫಾರ್ಟಿ ಸಿಕ್ಸ್ ಸಿನಿಮಾಗೂ ಕೂಡ ಸಿಗಬೇಕು. ಯಾಕಂತಂದ್ರೆ ಮೂರು ಕೂಡ ನಮ್ಮ ಕನ್ನಡ ಸಿನಿಮಾ, ಕನ್ನಡದಲ್ಲಿ ಹಾವಳಿ ಎಪ್ಸೋಕೆ ಅಂತಾನೆ ಬರ್ತಾ ಇದೆ. ಆಮೇಲೆ ಇನ್ನೊಂದು ನೀವು ನೋಡ್ತಾ ಇರ್ಬೋದು, ಒಂದಷ್ಟು ಯೋಗಿ ಬಾಬು ಇದ್ದಾರೆ, ತಮಿಳಿನ ಕಾಮಿಡಿ ಹಾಸ್ಯ ನಟ, ಅವ್ರಿಗೂ ಒಂದಷ್ಟು ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ. ಸೊ ಹಾಗಾಗಿ ಅಲ್ಲೂ ಒಂದಷ್ಟು ವ್ಯೂಸ್ಗಳನ್ನ ಪಡೆದುಕೊಂಡಿರುತ್ತೆ. ಸೊ ನಾವು ಯಾವುದನ್ನು ಕೂಡ ಜಡ್ಜ್ಮೆಂಟ್ ಮಾಡ್ಲಿಕ್ಕೆ ಬರೋದಿಲ್ಲ. ಸೊ ಒಟ್ಟಾರೆಯಾಗಿ ಎರಡೂ ಕೂಡ ಕನ್ನಡ ಸಿನಿಮಾ. ಒಂದೊಂದು ಸತ್ಯ, ಡೆವಿಲ್ ವ್ಯೂಸನ್ನ ಆ ಒಂದು ದಾಖಲೆಯನ್ನ ಒಂದೇ ದಿನದಲ್ಲಿ ಬಿಟ್ಟಂತ ಒಂದೇ ದಿನದಲ್ಲಿ ಮುಂದಕ್ಕೆ ಹಾಕಿ ಉಡಿಸ್ ಮಾಡಿರೋದಂತೂ ಸತ್ಯ. ಸೊ ಎರಡು ಸಿನಿಮಾಗಳು ಕೂಡ ಯಶಸ್ವಿ ಆಗಲಿ, ಎರಡು ಸಿನಿಮಾಗಳು ಕೂಡ ಚೆನ್ನಾಗಿರ್ಲಿ ಅನ್ನುವಂಥದ್ದೇ ನಮ್ಮ ನಿಮ್ಮೆಲ್ಲರ ಆಶಯ. ಈ ವಿಚಾರವನ್ನ ಮುಟ್ಟಿಸ್ಬೇಕಿತ್ತು ನಿಮ್ಮಲ್ಲಿ ನಿಮ್ಮಲ್ಲಿ ಗೊಂದಲಗಳು ಬೇಡ, ಎಲ್ಲರೂ ಕೂಡ ಆರಾಮಾಗಿ ದರ್ಶನ್ ಫ್ಯಾನ್ಸ್ ಕೂಡ ನೆಮ್ಮದಿಯಾಗಿರ್ಬೋದು. ಅದು ಜಾಸ್ತಿ ಹೋಯ್ತಲ್ಲ ಅಂತ ಬೇಜಾರು ಮಾಡುವಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅದಕ್ಕೆ ಕಾರಣಗಳಿವೆ, ಇದಕ್ಕೂ ಒಂದಷ್ಟು ಕಡಿಮೆ ಆಗಿರೋದಕ್ಕೆ ಕಾರಣಗಳಿವೆ. ಸೊ ಕಾರಣಗಳು ಸತ್ಯ ಇದ್ದಾಗ, ಕಾರಣಗಳು ಅದು ಕಟು ಸತ್ಯ ಆದಾಗ ಸೊ ನಾವು ಅದನ್ನು ಒಪ್ಕೊಂಡು ನಾವು ಮುಂದುವರಿಲೇಬೇಕಾಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಯಾರೂ ಕೂಡ ಯೋಚನೆ ಮಾಡಬೇಕಾಗಿರೋಂಥ ಅಗತ್ಯ ಇಲ್ಲ. ಆರಾಮಾಗಿ ಇನ್ನಷ್ಟು ಟ್ರೇಲರ್ಗಳನ್ನ ನೋಡಿ, ಶೇರ್ ಮಾಡಿ, ಜೊತೆಗೆ ಈ ವಿಡಿಯೋ ಕೂಡ ಎಲ್ಲ ಅಭಿಮಾನಿಗಳಿಗೂ ಕೂಡ ಶೇರ್ ಮಾಡಿ. Thank you so much.